The winner of the International Booker Prize twenty twenty-five is Heart Lamp by Banu Mushtaq, translated by Deepa Bhasthi.
ಮಹಿಳೆಯರ ಬಗ್ಗೆ ಮಾತಾಡುವ ತೊಂಬತ್ತರ ದಶಕ ಮತ್ತು ಇಪ್ಪತ್ತನೇ ಶತಮಾನದ ನಡುವಿನ ಹನ್ನೆರಡು ಸಣ್ಣ ಕತೆಗಳು, ಹಾಸ್ಯ ಮತ್ತು ಸ್ಪಷ್ಟ ಶೈಲಿಯ ಆ ಕತೆಗಳು ಇದೀಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸದ್ದು ಮಾಡಿದೆ. ಅಷ್ಟನ್ನು ಬರೆದವರೊಬ್ಬರು Kannada ದ ಮುಸ್ಲಿಂ ಲೇಖಕಿ, ನಮ್ಮ ಹಾಸನದ ಮನೆಮಗಳು. ವೃತ್ತಿಯಲ್ಲಿ ವಕೀಲೆಯಾದ ಆಕೆಯ Kannada ಕೃತಿ ಆಂಗ್ಲ ಭಾಷೆಗೆ ಅನುವಾದಗೊಂಡು ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿಯನ್ನ ಬಾಚಿಕೊಂಡು ಬೀಗುತ್ತಿದೆ. ಎಸ್, ಇಂದು ಕರ್ನಾಟಕ ಸಂಭ್ರಮದಲ್ಲಿದೆ. ಅಫ್ಕೋರ್ಸ್ ಕನ್ನಡಿಗರು ಸಂಭ್ರಮದಲ್ಲಿದ್ದಾರೆ. ಐವತ್ತು ಸಾವಿರ ಪೌಂಡ್ ಅಂದರೆ ಐವತ್ತು ಲಕ್ಷ ರೂಪಾಯಿಗೂ ಅಧಿಕ ನಗದು ಬಹುಮಾನವನ್ನ ಹೊಂದಿರುವ ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿಯನ್ನ ಪ್ರಪ್ರಥಮ ಬಾರಿ Kannada ದ ಕೃತಿಯೊಂದು ತನ್ನದಾಗಿಸಿದೆ. ಅನುವಾದಿತ ಕತೆಗೆ ನೀಡುವ ವಿಶ್ವದ ಅತ್ಯಂತ ಪ್ರಭಾವಶಾಲಿ ಬೂಕರ್ ಬಹುಮಾನ ನಮ್ಮ ಕನ್ನಡತಿಯೊಬ್ಬಳ ಮಡಿಲು ಸೇರಿದೆ. ಇದು ಕರ್ನಾಟಕಕ್ಕೆ ಅಭಿಮಾನ, ಕನ್ನಡಿಗರಿಗೆ ಅಭಿಮಾನ. ಅರಸಿಗೆರೆಯ ಮುಸ್ಲಿಂ ಮಹಿಳೆ ಬಾನು ಮುಷ್ತಾಕ್ ಅವರ ಬರಹಗಳ ಅನುವಾದಿತ ಕೃತಿಯಾಗಿರುವ ಹಾರ್ಟ್ ಲ್ಯಾಂಪ್ ಕೃತಿ ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿಗೆ ಭಾಜನವಾಗಿದೆ. ಬಾನು ಮುಷ್ತಾಕ್ ಬರೆದ ಹಸೀನಾ ಮತ್ತು ಇತರ ಕತೆಗಳು ಎಂಬ ಕಥಾ ಸಂಕಲನವನ್ನು ಕೊಡಗು ಮೂಲದ ಅನುವಾದಕಿ ದೀಪಾ ಬಾಸ್ಟಿ ಇಂಗ್ಲಿಷಿಗೆ ಅನುವಾದಿಸಿ ಅದನ್ನ ಹಾರ್ಟ್ ಲ್ಯಾಂಪ್ ಎಂದು ಹೆಸರಿಸಿದರು. ಈ ಅನುವಾದಕ್ಕೆ ಈ ಮೊದಲು ಪೆನ್ ಟ್ರಾನ್ಸ್ಲೇಟರ್ ಅವಾರ್ಡ್ ಕೂಡ ಪಡೆದಿದ್ದು, ಇದೀಗ ಅನುವಾದಿತ ಕೃತಿಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ದೊರಕುವ ಅತ್ಯಮೋಘ ಪ್ರಶಸ್ತಿಯೂ ದೊರಕಿದೆ. ಅಂತಿಮ ಹಂತದಲ್ಲಿ ಹಸೀನಾರ ಹಾರ್ಟ್ ಲ್ಯಾಂಪ್ ಅಲ್ಲದೆ ಎರಡು ಫ್ರೆಂಚ್, ಎರಡು ಡ್ಯಾನಿಶ್ ಮತ್ತು ಒಂದು ಇಟಾಲಿಯನ್ ಹಾಗೂ ಜಪಾನಿ ಕೃತಿಗಳು ಇತ್ತು. ಅವೆಲ್ಲವನ್ನ ಹಿಂದಿಕ್ಕಿ Kannada ಕೃತಿಯೊಂದು ಮೊದಲ ಬಾರಿ ಬೂಕರ್ ಅವಾರ್ಡಿಗೆ ಮುತ್ತಿಕ್ಕಿರುವುದು ಕನ್ನಡಿಗರನ್ನ ನಿಜಕ್ಕೂ ಪುಳಕಿತಗೊಳಿಸಿದೆ.
To every reader who journeyed with me, you have made my Kannada language a shared home. It is a language that sings of resilience and nuance. To write in Kannada is to inherit a legacy of cosmic wonder and earthly wisdom.
ನನ್ನ ಹೃದಯವೇ ನನ್ನ ಅಧ್ಯಯನ ಕ್ಷೇತ್ರ. ಮಹಿಳೆಯರನ್ನ ಅಂಗವಿಕಲರಂತೆ ಕಾಣುವ ಸಮಾಜದಲ್ಲಿ ನಾನು ಅನುಭವಿಸಿದ ನೋವುಗಳು ನನ್ನ ಬರಹಕ್ಕೆ ಪ್ರೇರಣೆ. ನನ್ನೊಳಗಿನ ಆಳವಾದ ಭಾವನೆಗೆ ಇರುವ ಉತ್ತರವೇ ನನ್ನ ಕೃತಿ ಎಂದು ಬಾನು ಹೇಳುವಾಗ ಹೆಪ್ಪುಗಟ್ಟಿದ ಹಕ್ಕುಗಳಿಂದಾಗಿ ಹುಟ್ಟಿದ ಈ ಕೃತಿಯು ಸಮಾಜದ ಜಾತಿ, ವರ್ಗ ಮತ್ತು ಧರ್ಮದ ದುರಂತವನ್ನ ಸುಲಭವಾಗಿ ಮತ್ತು ಅಷ್ಟೇ ಭಾವನಾತ್ಮಕವಾಗಿ ಕಟ್ಟಿಕೊಟ್ಟಿದೆ. ಹಾರ್ಟ್ ಲ್ಯಾಂಪ್ ಕೃತಿ ನಿಜಕ್ಕೂ ಆಂಗ್ಲ ಓದುಗರಿಗೆ ಹೊಸತಾಗಿದೆ. ಮೊದಲ ಓದಿನಲ್ಲೇ ಈ ಕೃತಿಯು ಪ್ರಶಸ್ತಿಗೆ ಆಯ್ಕೆಯಾಗಿದೆ ಎಂದು ಸ್ಪರ್ಧೆಯ ಮುಖ್ಯ ನಿರ್ವಾಹಕರು ತಿಳಿಸಿದ್ದಾರೆ.
If I may borrow a phrase from my own culture, this moment feels like a thousand fireflies lighting up a single sky, brief, brilliant, and utterly collective. To even stand among these extraordinary finalists is an honor to me.
ಈ ಹಿಂದೆ ಕನ್ನಡಿಗ ಅರವಿಂದ ಅಡಿಗಾರ ಆಂಗ್ಲ ಕೃತಿಗೆ ಬೂಕರ್ ಪ್ರಶಸ್ತಿ ದೊರಕಿದ್ದರೂ Kannada ಕೃತಿಗಾಗಿ ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿ ಪಡೆಯುವುದು ಇದೇ ಮೊದಲು. ಅದರಲ್ಲೂ ಕರ್ನಾಟಕದ ಮಹಿಳೆಯ ಕೃತಿಯೊಂದು ಬೂಕರ್ ಅವಾರ್ಡ್ ಗೆದ್ದಿರುವುದು ಕರ್ನಾಟಕವನ್ನ ಸಂಭ್ರಮದ ತುತ್ತ ತುದಿಗೆ ತಲುಪಿಸಿದೆ. ಅಲ್ಲದೆ Kannada ದ ಮುಸ್ಲಿಂ ಲೇಖಕಿಯೊಬ್ಬರು ಪ್ರತಿಷ್ಠಿತ ಬೂಕರ್ ಪ್ರಶಸ್ತಿಯನ್ನ ತನ್ನದಾಗಿಸಿಕೊಂಡಿರುವುದು ಮತ್ತೊಂದು ವಿಶೇಷ. ಬಯಲುಸೀಮೆಯ ಹಾಸನದ ಮನೆಮಗಳ ಈ ಸಾಧನೆ ಇತಿಹಾಸದಲ್ಲಿ ಅಜರಾಮರವಾಗಲಿದೆ.